ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಾವು ಇವತ್ತಿರೋದು ಪ್ರೆಸೆಂಟಾಗಿ ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡಲ್ಲಿ. ಇಲ್ಲಿ ನೋಡಿ, ನಮ್ಮ ಮುಂದೆ ಒಂದು ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ ವಿಜಯಪುರ ಮುದ್ದೇಬಿಹಾಳ ಬಂದ್ಬಿಟ್ಟು ವಯ ಬಂದ್ಬಿಟ್ಟು ಹೂವಿನಹಿಪ್ಪರಗಿ ಬಸವನ ಬಾಗೇವಾಡಿ ಮನಗೂಳಿ ಅಂತೇಳಿ ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ನಾಲ್ಕು ಐವತ್ತೆಂಟು ಗಾಡಿ ನಂಬರ್, ಮುದ್ದೇಬಿಹಾಳ ಡಿಪೋ ಗಾಡಿ. ಅದ್ರ ಬ್ಯಾಕ್ ಸೈಡ್ ಮತ್ತೊಂದು ಗಾಡಿ ಇದೆ, ಅದು ಬಂದ್ಬಿಟ್ಟು ಅದನ್ನು ಸೇಮ್ ಮುದ್ದೇಬಿಹಾಳ ಬಿಜಾಪುರ ಗಾಡಿ, ಎರಡಕ್ಕೆ ಎರಡು ಗಾಡಿ ಹಿಂದೆ ಮುಂದೆ ಇರ್ತದೆ. ಇದು ಗಾಡಿ ಫುಲ್ ಆಗಿದೆ, ಇವಾಗ ಹೋಗ್ತಾ ಇದೆ ಆಲ್ರೆಡಿ ಗಾಡಿ. ಇವಾಗ ಜಸ್ಟ್ ಅದರಿಂದ ಒಂದು ಮತ್ತೆ ಒಂದು ಗಾಡಿ ರೆಡಿಯಾಗಿದೆ. ಅದು ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತ್ಮೂರು ಹತ್ತೊಂಬತ್ತು ಗಾಡಿ ನಂಬರು. ಸೇಮ್ ಮುದ್ದೇಬಿಹಾಳ ಬಿಜಾಪುರ ವಯ ಬಂದ್ಬಿಟ್ಟು ಹೂವಿನಹಿಪ್ಪರಗಿ ಬಸವನ ಬಾಗೇವಾಡಿ. ನೋಡಿ, ಆಮೇಲೆ ಇಲ್ಲೊಂದಿಷ್ಟು ಗಾಡಿ ಇದೆ. ಒಂದು ಚಿತ್ತಾಪುರ ಡಿಪೋ ಗಾಡಿ ಇದೆ, ಒಂದು ದೇವದುರ್ಗ ಡಿಪೋ ಗಾಡಿ ಇದೆ, ಮತ್ತು ಆ ಕಡೆ ಮುದ್ದೇಬಿಹಾಳ ಗಾಡಿಗಳು ಎಲ್ಲ ಇದ್ದಾವೆ. ತಾಳಿಕೋಟೆ ಗಾಡಿ ಇದೆ, ಯಾವ್ದು ಅಂತ ನೋಡುವ.
ಮೊನ್ನೆ ಕೇಳಿ ಸಿಗ್ತಾ ಅಂತಂದ್ರೆ ಅದು ಸಿಗಲಿಲ್ಲ ಅದು ಮತ್ತೆ.
ನೋಡಿ, ಇದೆಲ್ಲ ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ ಇದು. ಆ ಕಡೆ ಮುಂದೆ ಕಾಣಿಸ್ತಾ ಇಲ್ಲ, ಅಲ್ಲಿ ಮುಂದೆ ಡಿಪೋನೇ ಇದೆ. ಡಿಪೋ ಬಸ್ ಸ್ಟ್ಯಾಂಡ್ ಎರಡು ಹಿಂದೆ ಮುಂದೆ ಇರೋದು. ನೋಡಿ, ಇಲ್ಲೊಂದು ಗಾಡಿ ಇದೆ, ಬೋರ್ಡ್ ಇಲ್ಲ ಯಾವ್ದಂತೇಳಿ. ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ನಾಲ್ಕು ಅರವತ್ತಾರು ಗಾಡಿ ನಂಬರು, ಬಿಜಾಪುರ ವಿಭಾಗ ಮುದ್ದೇಬಿಹಾಳ ಡಿಪೋ ಗಾಡಿ. ಸೇಮ್ ಇಲ್ಲಿ ಪಕ್ಕದಲ್ಲಿ ನೋಡಿ, ಇಲ್ಲೊಂದು ಗಾಡಿ ಜಸ್ಟ್ ಇವಾಗ ಈಗ ಬಂದಿರೋ ಗಾಡಿ ಇದು. ಮುದ್ದೇಬಿಹಾಳ ದೇವದುರ್ಗ ರಾಯಚೂರು ಗಾಡಿ. ವಯ ಬಂದ್ಬಿಟ್ಟು ಮುದ್ದೇಬಿಹಾಳ ತಿಂತಿನಿ ಬ್ರಿಡ್ಜ್, ನಾರಾಯಣಪುರ, ರಾಜನಕೋಳೂರು, ಕಕ್ಕೇರ ಬ್ರಿಡ್ಜ್, ಆಮೇಲೆ ದೇವದುರ್ಗ ರಾಯಚೂರು ಗಾಡಿ. ದೇವದುರ್ಗ ಡಿಪೋ ಕೆ ಮೂವತ್ತಾರು ಎಫ್ ಹದಿನೈದು ಅರವತ್ತು ಗಾಡಿ ನಂಬರು, ರಾಯಚೂರು ವಿಭಾಗ ದೇವದುರ್ಗ ಡಿಪೋ. ಇದು ಗಾಡಿ ಆಕ್ಸಿಡೆಂಟ್ ಆಗಿತ್ತು ಒಂದು ಸುಮಾರು ಒಂದು ಒಂದು ವರ್ಷದಿಂದ ಕಂಡೇ ಇರಲಿಲ್ಲ ಗಾಡಿ, ಇವಾಗ ಬಂದಿದೆ ಗಾಡಿ. ಇಲ್ಲಿ ಪಕ್ಕದಲ್ಲಿ ಒಂದು ಗಾಡಿ ಇದೆ, ಬೇಸಿಕ್ಸ್ ಗಾಡಿ, ಮುದ್ದೇಬಿಹಾಳ ಯಾದಗಿರಿ ಚಿತ್ತಾಪುರ ಗಾಡಿ. ವಯ ಬಂದ್ಬಿಟ್ಟು ತಾಳಿಕೋಟೆ ಹುಣಸಗಿ ಸುರಪುರ ಚಿತ್ತಾಪುರ ಡಿಪೋ. ಕೆ ಮೂವತ್ತೆರಡು ಎಫ್ ಇಪ್ಪತ್ತಾರು ಹದಿನೈದು ಗಾಡಿ number, Chittapur depot, Muddebihal Yadgir Chittapur via Talikote Hunasagi Surapura. Recently start ಆಗಿರೋ ರೂಟ್ ಗಾಡಿ ನೋಡಿ. ಇಲ್ಲೊಂದಿದೆ ಮುದ್ದೇಬಿಹಾಳ ಡಿಪೋ ಗಾಡಿ, ಇದು ಗ್ರಾಮಾಂತರ ಸಾರಿಗೆ, ಕೆ ಮೂವತ್ತೈದು ಎಫ್ ಐವತ್ತೆರಡು ಗಾಡಿ ನಂಬರು. ಇದು ಗಾಡಿ ಬಂದ್ಬಿಟ್ಟು ಫಸ್ಟ್ ಇದು ಸ್ಟಾರ್ಟಿಂಗ್ ಹೊಸ ಗಾಡಿ ಬಂದಾಗ ಇದು ರಾಯಚೂರು ಡಿವಿಷನ್ ಲಿಂಗಸೂರು ಡಿಪೋ ಗಾಡಿ ಬಂದಿರೋದು ಇದು. ಆಮೇಲೆ ಸ್ವಲ್ಪ ದಿನ ಆಗಿಂದ ಅಂದರೆ ಹಳೆ ಗಾಡಿ ಹಳೇದಾಗಿಂದ ಇದು ರಾಯಚೂರು ಡಿಪೋ ವಿಭಾಗದಿಂದ ಬಿಜಾಪುರ ವಿಭಾಗಕ್ಕೆ ಟ್ರಾನ್ಸ್ಫರ್ ಆಗಿರೋ ಗಾಡಿ ಇದು. ಇದು ಗಾಡಿ ಕಾಣಿಸ್ತದೆ ಐವತ್ತೆರಡು ಮತ್ತು ಐವತ್ತ್ಮೂರು ಎರಡು ಗಾಡಿ ಎರಡು ಲಿಂಗಸೂರು ಡಿಪೋದಿಂದ ಮುದ್ದೇಬಿಹಾಳ ಡಿಪೋಕ್ಕೆ ಟ್ರಾನ್ಸ್ಫರ್ ಆದ ಗಾಡಿ ಇದು. ನೋಡಿ ಹೆಂಗಿದೆ ಗಾಡಿ, ಬಿ ಎಸ್ ತ್ರೀ ಗಾಡಿ, ತರ್ಟಿ ಫೈವ್ ಪಾಸಿಂಗ್, ಹೊಸಪೇಟೆ ಡಿವಿಷನ್ ಗಾಡಿ ಫಸ್ಟ್ ಇದು. ಬಟ್ ಹೊಸಪೇಟೆ ಡಿವಿಷನಿಂದ ರಾಯಚೂರು ಡಿವಿಷನ್ಗೆ ಬಂತು, ರಾಯಚೂರು ಡಿವಿಷನಿಂದ ಈಗ ಬಿಜಾಪುರ ಡಿವಿಷನ್ಗೆ ಬಂದಿದೆ ಗಾಡಿ. ನೋಡಿ ಅಲ್ಲೊಂದು ಗಾಡಿ ಬರ್ತಾಯಿದೆ, ಅದು ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಮುದ್ದೇಬಿಹಾಳ ಡಿಪೋ ಗಾಡಿ. ಇಲ್ಲೊಂದಿಷ್ಟು ಗಾಡಿಗಳಿದ್ದು, ಇದು ಯಾವ್ದು ಯಾವ್ದು ಅಂತ ನೋಡುವ. ನೋಡಿ ಇಲ್ಲಿ ನಮ್ಮ ಮುಂದೆ ಒಂದು ಸಿಟಿ ಗಾಡಿ ಕಾಣ್ತಾ ಇದೆ, ಇದು ಬಂದ್ಬಿಟ್ಟು ಮುದ್ದೇಬಿಹಾಳ ತಾಳಿಕೋಟೆ ಗಾಡಿ.
ಮುದ್ದೇಬಿಹಾಳ ತಾಳಿಕೋಟೆ ನಾನ್ ಸ್ಟಾಪ್ ಗಾಡಿ ನೋಡಿ, ತಡೆ ರಹಿತ ಗಾಡಿ ಓಡಿಸ್ತಾ ಇರೋದು. ತಡೆ ರಹಿತ ಗಾಡಿ ಬಂದ್ಬಿಟ್ಟು ಇದು ಮುದ್ದೇಬಿಹಾಳ ತಾಳಿಕೋಟೆ ಮುದ್ದೇಬಿಹಾಳ ಬಿಜಾಪುರ ವಿಭಾಗ ಮುದ್ದೇಬಿಹಾಳ ಡಿಪೋ ಕೆ ಇಪ್ಪತ್ತೆಂಟು ಎಫ್ ಹತ್ತೊಂಬತ್ತು ಜೀರೋ ಆರು ನಾನ್ ಸ್ಟಾಪ್ ಗಾಡಿ. ಇಲ್ಲಿ ಬಿಟ್ಟರೆ ಸೀದಾ ಮುಗೀತು. ಇಲ್ಲೊಂದು ಗಾಡಿ ಬರ್ತಾ ಇದೆ ಜಸ್ಟ್ ಇವಾಗ. ಕೆ ಮೂವತ್ತ್ಮೂರು ಎಫ್ ನಾಲ್ಕುನೂರ ಎಪ್ಪತ್ತ್ಮೂರು ಮುದ್ದೇಬಿಹಾಳ ಡಿಪೋ ಗಾಡಿ, ಮುದ್ದೇಬಿಹಾಳ ತಾಳಿಕೋಟೆ. ಇದು ನಾನ್ ಸ್ಟಾಪ್ ಗಾಡಿ. ಇದು ಗಾಡಿ ಬಂದ್ಬಿಟ್ಟು ಬಿಜಾಪುರ ಥರ್ಡ್ ಡಿಪೋಕ್ಕಿತ್ತು ಗಾಡಿ, ಇವಾಗ ಮುದ್ದೇಬಿಹಾಳ ಡಿಪೋ ಡಿಪೋಕ್ಕೆ ಟ್ರಾನ್ಸ್ಫರ್ ಆಗಿದೆ ಗಾಡಿ. ಟಾಟಾ ಗಾಡಿ ನಮ್ಮ ಮುಂದೆ ಕಾಣಿಸ್ತದೆ ನೋಡಿ, ಇದು ತಡೆ ರಹಿತ ಓಡಿಸ್ತಾ ಇದ್ದಾನೆ ಮುದ್ದೇಬಿಹಾಳ ತಾಳಿಕೋಟೆ ಗಾಡಿ. ಎಲ್ಲ ಬಸ್ ಸ್ಟ್ಯಾಂಡು. ಸೊ ಏನೋ ವರ್ಕ್ ನಡೆದಿದೆ, ಮೊದಲು ಚೆನ್ನಾಗಿತ್ತು ಗಾಡಿ ಬಸ್ ಸ್ಟ್ಯಾಂಡು, ಈಗ ವರ್ಕ್ ನಡೆದಿದೆಯಲ್ಲ ಸ್ವಲ್ಪ ಅಲ್ಲಲ್ಲಿ ಗಲೀಜು ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ ಬಾಗಲಕೋಟೆ ಮುದ್ದೇಬಿಹಾಳ ಡಿಪೋ ಗಾಡಿ, ಮುದ್ದೇಬಿಹಾಳ ಆಲಮಟ್ಟಿ ಪಂಪು ವಯ ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತ್ಮೂರು ಮೂವತ್ತೊಂದು. ಫ್ರೆಂಡ್ಸ್ ಇಲ್ಲಿ ಮುಂದೆ ಹೋಗ್ತಾರೆ ನೋಡಿ, ಇದು ಗ್ರಾಮಾಂತರ ಸಾರಿಗೆ ಮುದ್ದೇಬಿಹಾಳ ನಾಗರಾಳ ಗಾಡಿ. ವಯ ಬಂದ್ಬಿಟ್ಟು ಯರಂಚಿ ಅಂತಗಲ್ಲಿ ಅಂತ ಹೇಳ್ಕೇಸಿ ಕೆ ಇಪ್ಪತ್ತೆಂಟು ಎಫ್ ಹತ್ತೊಂಬತ್ತು ಮೂವತ್ತೊಂದು ಗಾಡಿ ನಂಬರ್, ಮುದ್ದೇಬಿಹಾಳ ಡಿಪೋ ಗಾಡಿ, ಗ್ರಾಮಾಂತರ ಸಾರಿಗೆ ಜಸ್ಟ್ ಹೋಗ್ತಾರೆ. ಅದ್ರ ಪಕ್ಕದಲ್ಲೇ ಒಂದು ಗಾಡಿ ಬಂದ್ಬಿಟ್ಟು ಇದು ಇದನ್ನು ಸಿಟಿ ಬಸ್ಸು ಮುದ್ದೇಬಿಹಾಳ ಬೈಲ್ಕೂರು ಗ್ರಾಮಾಂತರ ಸಾರಿಗೆ ಕೆ ಮೂವತ್ತೆರಡು ಎಫ್ ಹದಿನೆಂಟು ನಲವತ್ತೊಂಬತ್ತು ಮುದ್ದೇಬಿಹಾಳ ಡಿಪೋ ಗಾಡಿ, ಸಿಟಿ ಗಾಡಿ. ಮೂವತ್ತೆರಡು ಪಾಸಿಂಗ್ ಅಂದರೆ ಕಲಬುರಗಿ ಪಾಸಿಂಗ್ ಬಿಟ್ಟು ಬಿಜಾಪುರ ಇದಕ್ಕೆ ಟ್ರಾನ್ಸ್ಫರ್ ಆಗೋದು. ಕೆ ಮೂವತ್ತೆರಡು ಎಫ್ ಹದಿನೆಂಟು ನಲವತ್ತೊಂಬತ್ತು ಮುದ್ದೇಬಿಹಾಳ ಡಿಪೋ ಮುದ್ದೇಬಿಹಾಳ ಬಲ್ಕೂರು ವಾಯ ಬಂದ್ಬಿಟ್ಟು ಕೋಳೂರು ಯರಗಲ್ಲು ಮದರಿ ಮುಂದೆ ಹೋಗ್ತಾರೆ ಗಾಡಿ. ಅದಾಗಿಂದ ಆ ಕಡೆ ನೋಡಿ ಇಲ್ಲಿ ಮುದ್ದೇಬಿಹಾಳ ಇಳಕಲ್ ಗಾಡಿ ಇದೆ, ಇಳಕಲ್ ಡಿಪೋ ಗಾಡಿ. ಮುದ್ದೇಬಿಹಾಳ ಇಳಕಲ್ ವಾಯ ಬಂದ್ಬಿಟ್ಟು ತಂಗಡಿಗಿ ದನ್ನೂರು ಹುನಗುಂದ, ಮೋಸ್ಟ್ಲಿ ಹುನಗುಂದ ಡಿಪೋ ಗಾಡಿ ಇರಬೇಕು. ಕೆ ಇಪ್ಪತ್ತೊಂಬತ್ತು ಎಫ್ ಹದಿನಾಲ್ಕು ಹನ್ನೆರಡು ಈಚರ್ ಗಾಡಿ, ಹುನಗುಂದ ಡಿಪೋ ಹದಿನಾಲ್ಕು ಹನ್ನೆರಡು, ಸಾರಿ ಹುನಗುಂದ ಡಿಪೋ ಅಲ್ಲ, ಇಳಕಲ್ ಡಿಪೋನ ಗಾಡಿ ಹದಿನಾಲ್ಕು ಹನ್ನೆರಡು. ಅದ್ರ ಪಕ್ಕದಲ್ಲಿ ಈ ಕಡೆ ಬರೋ ಗಾ ಬೇರೆ ಬೇರೆ ಗಾಡಿ ಬಂದ್ಬಿಟ್ಟು ಮುದ್ದೇಬಿಹಾಳ ಹರೇಶಂಕರ್ ಅಂತೇಳಿ ಒಂದು ಮುಂದೆ ಗಾಡಿ ಇದೆ. ಇಲ್ಲಿ ನಮ್ಮ ಮುಂದೆ ಒಂದು ಕಾಣಿಸ್ತಾ ಇದೆ ಗಾಡಿ, ಮುದ್ದೇಬಿಹಾಳ ಹರೇಶಂಕರ್ ಕೆ ಇಪ್ಪತ್ತೆಂಟು ಎಫ್ ಹದಿನೇಳು ಜೀರೋ ಎಂಟು ಗಾಡಿ ನಂಬರು ಇಲ್ಲಿ ಕಾಣಿಸ್ತಾ ಇದೆ. ಮುದ್ದೇಬಿಹಾಳ ಅರೆ ಅರೆ ಹರೇಶಂಕರ್ ಮುದ್ದೇಬಿಹಾಳ ವಯ ಬಂದ್ಬಿಟ್ಟು ಬಸರಕೋಡು ಗುಂಡು ಚರ್ಕಿ ಗುಡದಿನ್ನಿ ಮುದ್ದೇಬಿಹಾಳ ಡಿಪೋ ಕೆ ಇಪ್ಪತ್ತೆಂಟು ಎಫ್ ಹದಿನೇಳು ಜೀರೋ ಎಂಟು. ಫ್ರೆಂಡ್ಸ್ ಅಲ್ಲಿ ಒಂದು ಗಾಡಿ ಹೋಗ್ತಾ ಇದೆ ನೋಡಿ, ಅದು ಬಂದ್ಬಿಟ್ಟು ಮುದ್ದೇಬಿಹಾಳ ಲಿಂಗಸೂರು ಲಿಂಗಸೂರು ಡಿಪೋ ಗಾಡಿ, ವಯ ನಾರಾಯಣಪುರ್ ನಾಲತ್ವಾಡ್ ವೀರೇಶ್ ನಗರ್ ಕೆ ಮೂವತ್ತಾರು ಎಫ್ ಹದಿಮೂರು ನಲವತ್ತೆರಡು ಅದು ಹೋಗ್ತಾರದು. ಅದಾಗಿಂದ ಇಲ್ಲಿ ಪಕ್ಕ ಒಂದು ಮುದ್ದೇಬಿಹಾಳ ಕಂದಗರ ನೂರು ಮುದ್ದೇಬಿಹಾಳ ಕೆ ಇಪ್ಪತ್ತೆಂಟು ಎಫ್ ಹತ್ತೊಂಬತ್ತು ನಲವತ್ತ್ಮೂರು ಗ್ರಾಮಾಂತರ ಸಾರಿಗೆ ಮುದ್ದೇಬಿಹಾಳ ಡಿಪೋ ಗಾಡಿ.
ಮತ್ತು ಇಲ್ಲಿ ಪಕ್ಕದಲ್ಲಿ ನೋಡಿ, ಈಗ ಅದು ದೇವದುರ್ಗ ಗಾಡಿ ಸೈಡ್ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಅದು ಗಾಡಿ ಇಲ್ಲಿಗೆ ಪಾಯಿಂಟ್ ಹಾಕಿದ್ದಾರೆ ಗಾಡಿ. ಈಗ ಅಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಇದು ದೇವದುರ್ಗದಿಂದ ಮುದ್ದೇಬಿಹಾಳ ಬಂದಿರೋದು. ಇವಾಗ ಮುದ್ದೇಬಿಹಾಳಿಂದ ರಾಯಚೂರು ಹೋಗ್ತಾ ಇರೋದು. ಮುದ್ದೇಬಿಹಾಳ ದೇವದುರ್ಗ ರಾಯಚೂರು ವಯಾ ನಾಲತ್ವಾಡ್, ನಾರಾಯಣಪುರ್, ರಾಜನಕೋಳೂರು, ಕಕ್ಕೇರ, ತಿಂತಿನಿ ಬ್ರಿಡ್ಜ್, ದೇವದುರ್ಗ, ರಾಯಚೂರು, ದೇವದುರ್ಗ ಡಿಪೋ ಗಾಡಿ ಕೆ ಮೂವತ್ತಾರು ಎಫ್ ಹದಿನೈದು ಅರವತ್ತು ಗಾಡಿ ನಂಬರು ಬರ್ತಾ ಇರೋದು. ಅದ್ರ ಪಕ್ಕ ಇಲ್ಲಿ ಇದೆ ನೋಡಿ, ಅದು ಮುದ್ದೇಬಿಹಾಳ ಬಾಗಲಕೋಟೆ ಗಾಡಿ ಹೋಗ್ತಾ ಇರೋದು. ನಿಡಗುಂದಿ ಆಲಮಟ್ಟಿ ಪಂಪದು ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತ್ಮೂರು ಮೂವತ್ತೊಂದು ಗಾಡಿ ನಂಬರ್ ಆಗಲೇ ಹೇಳಿದ್ದು. ಇಲ್ಲೊಂದು ಗಾಡಿ ಬಂದು ಇದನ್ನ ನೋಡಿ, ಗ್ರಾಮಾಂತರ ಸಾರಿಗೆ ಮುದ್ದೇಬಿಹಾಳ ತಾಳಿಕೋಟೆ ಗ್ರಾಮಾಂತರ ಸಾರಿಗೆ ಅದು ಕೆ ಇಪ್ಪತ್ತೆಂಟು ಎಫ್ ಹತ್ತೊಂಬತ್ತು ಅರವತ್ತೈದು ಬಿಜಾಪುರ ಡಿ ವಿಭಾಗ ಮುದ್ದೇಬಿಹಾಳ ಡಿಪೋ ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಇದು ಮುದ್ದೇಬಿಹಾಳ ತಾಳಿಕೋಟೆ ಆಗಲೇ ನೋಡಿದ್ವಲ್ಲ ಗಾಡಿ. ಇದು ಅಲ್ಲಿ ಒಂದು ಗಾಡಿ ಬರ್ತಾ ಇದೆ, ಅದು ಬೆಳಗಾವಿ ಡಿಪೋ ಗಾಡಿ ಬರ್ತಾ ಇದೆ. ಬೆಳಗಾವಿ ಮುದ್ದೆ ತಾಳಿಕೋಟೆ ಗಾಡಿ ಅಲ್ಲಿ ಬರ್ತಾ ಇರೋದು. ಅದೇ ನೋಡುವ ಒಂದು ನಿಮಿಷ ಫ್ರೆಂಡ್ಸ್. ನೋಡಿ, ಇದು ಯಾದಗಿರಿ ಬೆಳಗಾವಿ ಗಾಡಿ, ಯಾದಗಿರಿಯಿಂದ ಬೆಳಗಾವಿ ಹೋಗ್ತಾ ಇದೆ ಗಾಡಿ. ವಯ ಬಂದ್ಬಿಟ್ಟು ಸುರ್ಪುರ್, ನಾರಾಯಣಪುರ್, ಮುದ್ದೇಬಿಹಾಳ, ಆಲಮಟ್ಟಿ ಪಂಪ್, ಬಾಗಲಕೋಟೆ, ಯರ ಲೋಕಾಪುರ್, ಯರಗಟ್ಟಿ, ಯರಗಟ್ಟಿ ಲೋಕಾಪುರ್ ಸಾರಿ, ಬೆಳಗಾವಿ ಥರ್ಡ್ ಡಿಪೋ ಗಾಡಿ ಕೆ ಇಪ್ಪತ್ತೆರಡು ಎಫ್ ಇಪ್ಪತ್ತೆರಡು ಐವತ್ನಾಲ್ಕು ಗಾಡಿ ನಂಬರು, ಯಾದಗಿರಿ ಬೆಳಗಾವಿ ಗಾಡಿ. ಬೆಳಗ್ಗೆ ಬಿಟ್ಟು ಸಾಯಂಕಾಲ ಬೆಳಗಾವಿ ಹೋಗುತ್ತದೆ ಗಾಡಿ. ಬಾಗಲಕೋಟೆ ಗಾಡಿ ಮೂವ್ ಆಗ್ತಾಯಿದೆ ಇವಾಗ ಹೋಗ್ತಾ ಇರೋದು. ಇಲ್ಲಿಂದ ಸುಮಾರು ಗಾಡಿ ಇಂಟರ್ಸಿಟಿ ಜಾಸ್ತಿ ಇರೋದು ಗಾಡಿ, ಮೀರಜು, ಸೋಲಾಪುರ, ಮುಂಬೈ, ಪುಣೆ. ಫ್ರೆಂಡ್ಸ್, ಇಲ್ಲೇ ಮಧ್ಯೆ ಒಂದು ಜಸ್ಟ್ ಒಂದು ಗಾಡಿ ಬಂದಿದೆ, ಬಿಜಾಪುರ ಮುದ್ದೇಬಿಹಾಳ ಈಚರ್ ಗಾಡಿ ಕೆ ಟ್ವೆಂಟಿ ಏಯ್ಟ್ ಎಫ್ ಇಪ್ಪತ್ತೊಂದು ಎಪ್ಪತ್ತೊಂಬತ್ತು ಗಾಡಿ ನಂಬರು. ವಯ ಬಂದ್ಬಿಟ್ಟು ಮನಗುಳಿ, ಬಸವನ ಬಾಗೇವಾಡಿ, ಹೂವಿನಹಿಪ್ಪರಗಿ, ಡವಳಗಿ, ಮುದ್ದೇಬಿಹಾಳ ಡಿಪೋ ಗಾಡಿ, ಈಚರ್ ಗಾಡಿ ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತೊಂದು ಎಂಬತ್ತೊಂಬತ್ತು ಗಾಡಿ ನಂಬರ್. ನೋಡಿ, ಇವಾಗ ಮುದ್ದೇಬಿಹಾಳ ಯಾದಗಿರಿ ಬಿಜಾಪುರ ಗಾಡಿ ಪಾಯಿಂಟ್ ಹಾಕ್ತಿದ್ದಾನೆ. ಅದಾಗಿಂದ ಇಲ್ಲಿ ಪಕ್ಕದಲ್ಲಿ ಬರ್ತಾ ಇರೋದು ಮುದ್ದೇಬಿಹಾಳ ನಾಲ್ಕು ಗಾಡಿ ನಾನ್ ಸ್ಟಾಪ್ ಗಾಡಿ ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತ್ಮೂರು ಅರವತ್ತೈದು. ನೋಡಿ, ಬ್ಯಾಕ್ ಡೋರ್ ತೆಗೆದು ಫ್ರಂಟ್ ಡೋರ್ ಮಾಡಿದ್ದಾನೆ ಇದು ಗಾಡಿ ನಾನ್ ಸ್ಟಾಪ್ ಮಾಡೋ ಸಂಬಂಧ. ಮುದ್ದೇಬಿಹಾಳ ಗಾಡಿ ಮುದ್ದೇಬಿಹಾಳ ನಾಲ್ಕು ನಾನ್ ಸ್ಟಾಪ್ ಗಾಡಿ ಅದು ಹೋಗ್ತಾ. ಇದೊಂದು ಎರಡು ಗಾಡಿ ಬಂದಿದೆ ಇವಾಗ, ಯಾವ್ದ್ಯಾವ್ದು ಅಂತ ನೋಡುವ. ಸ್ವಲ್ಪ ಗಾಡಿಗಳು ಕಮ್ಮಿ ಇಲ್ಲಿ ಬರೋದು, ಅದೇ ಬಂದರೆ ಬಿಜಾಪುರ ಗಾಡಿನೇ ಬರಬೇಕು ಜಾಸ್ತಿ. ಇವಾಗ ಬಾಗಲಕೋಟೆ ಗಾಡಿ ಹೋಗ್ತಾ ಇದೆ ನೋಡಿ, ಇಲ್ಲಿ ಮುದ್ದೇಬಿಹಾಳ ಬಾಗಲಕೋಟೆ, ಬಾಗಲಕೋಟೆ ಡಿಪೋ ಗಾಡಿ ಇವಾಗ ಬಂದಿರೋದು ಜಸ್ಟು. ವಯ ಆಲಮಟ್ಟಿ ಪಂಪು, ನಿಡಗುಂದಿ, ನಿಡಗುಂದಿ ಹೋಗಲ್ಲ ಸಾರಿ, ಆಲಮಟ್ಟಿ ಪಂಪ್. ನೋಡಿ ಹೋಗ್ತಾ ಇದೆ ಗಾಡಿ, ಬಾಗಲಕೋಟೆ ಗಾಡಿ, ಮುದ್ದೇಬಿಹಾಳ ಬಾಗಲಕೋಟೆ.
ನಿಡಗುಂದಿ ಕರೆಕ್ಟ್ ಸಾರಿ, ನಿಡಗುಂದಿ ಹೋಗಲ್ಲ ಅಂದ್ಕೊಂಡೆ. ನಿಡಗುಂದಿ ಆಲಮಟ್ಟಿ ಪಂಪ್ ಮತ್ತು ಗಾಡಿ ಮುದ್ದೇಬಿಹಾಳ ಬಾಗಲಕೋಟೆ ಗಾಡಿ ಕೆ ನಲವತ್ತೆರಡು ಎಫ್ ಒಂಬೈನೂರ ತೊಂಬತ್ತೇಳು ಬಾಗಲಕೋಟೆ ಗಾಡಿ. ಅಂಚಿಂದ ಈಗ ಒಂದು ಗಾಡಿ ಬಂದಿದೆ, ಮುದ್ದೇಬಿಹಾಳ ಇಳಕಲ್ ಹುನಗುಂದ ಗಾಡಿ, ವಯಾ ಬಂದು ತಂಗಡಿಗಿ ತನ್ನೂರು ಹುನಗುಂದ ಡಿಪೋ ಗಾಡಿ. ಕೆ ಇಪ್ಪತ್ತೊಂಬತ್ತು ಎಫ್ ಹದಿನಾಲ್ಕು ಜೀರೋ ಏಳು ಗಾಡಿ, ಹುನಗುಂದ ಡಿಪೋ ಗಾಡಿ. ಮುದ್ದೇಬಿಹಾಳ ಹುನಗುಂದ ಇಳಕಲ್ ವಯಾ ತನ್ನೂರು ತಂಗಡಿಗಿ ಮುಂದೆ ಕಾಣಿಸ್ತಾ ಇದೆ. ಆಮೇಲೆ ಇಲ್ಲಿ ಇರೋ ಗಾಡಿ ಬಂದು ಮುದ್ದೇಬಿಹಾಳ ಬೋರ್ಡು ಎಲ್ಲ ಇದಾಗಿದೆ. ಯಾವ್ದಂದ್ರೆ ಗುಡಿಯಾಳ್, ಮುದ್ದೇಬಿಹಾಳ ಗುಡಿಯಾಳು. ವಯ ಏನಿಲ್ಲ. ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತೊಂದು ಐವತ್ನಾಲ್ಕು ಮುದ್ದೇಬಿಹಾಳ ಡಿಪೋ ಈಚರ್ ಗಾಡಿ. ಹ್ಞೂ ಅದು ಪಕ್ಕದಲ್ಲೇ ಬಂದ್ಬಿಟ್ಟು ಇವಾಗ ಜಸ್ಟ್ ಬಂದಿರೋ ಗಾಡಿ ಮುದ್ದೇಬಿಹಾಳ ನಾಲ್ಕು ಗಾಡಿ ನೋಡಿ. ಆಗಲೇ ಅಲ್ಲಿ ಬಂತಲ್ಲ, ಇವಾಗ ಅಲ್ಲ ಪಾಯಿಂಟಿಗೆ ಇರೋದು ಗಾಡಿ, ನಾನ್ ಸ್ಟಾಪ್ ಗಾಡಿ. ಪಾಸ್ ಅನುಮತಿ ಇರುವುದಿಲ್ಲ ಅಂತ ಹಾಕಿದ್ದಾನೆ. ನಿರ್ವಾಹಕ ರೈತ ಬಿಗಮ್ಸಿ ಅವರೇ. ಮುದ್ದೇಬಿಹಾಳ ನಲವತ್ತೇಳು ನಾನ್ ಸ್ಟಾಪ್ ಗಾಡಿ, ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತ್ಮೂರು ಅರವತ್ತೈದು ಗಾಡಿ ನಂಬರು, ಮುದ್ದೇಬಿಹಾಳ ಡಿಪೋ. ಇದು ಬ್ಯಾಕ್ ಡೋರ್ ಗಾಡಿನ ಬ್ಯಾಕ್ ಡೋರ್ ಕಟ್ ಮಾಡಿ ಅದನ್ನ ಫ್ರಂಟ್ ಡೋರ್ ಮಾಡಿದ್ದಾರೆ. ಇದು ಪಕ್ಕದಲ್ಲಿ ಬಂದ್ಬಿಟ್ಟು ಮತ್ತೆ ಮುದ್ದೇಬಿಹಾಳ ಡಿಪೋ ಗಾಡಿ ಇದೆ. ಬೋರ್ಡ್ ಯಾವ್ದಂತ ಕಾಣಿಸ್ತಾ ಇಲ್ಲ. ಬೋರ್ಡು ಮುದ್ದೇಬಿಹಾಳ ನಾಲ್ಕು ಗಾಡಿ ಇದನ್ನು ಎಲ್ಲ ಹುಡುಗರು ಜಾಸ್ತಿ ಉಂಟು. ಇದು ಕೆ ಮೂವತ್ತಾರು ಎಫ್ ಹನ್ನೆರಡು ಹತ್ತು ಗಾಡಿ ನಂಬರು, ಮುದ್ದೇಬಿಹಾಳ ಡಿಪೋ. ಅಂದರೆ ರಾಯಚೂರು ಡಿವಿಷನ್ ಗಾಡಿ, ಬಟ್ ಮುದ್ದೇಬಿಹಾಳ ಡಿಪೋ ಟ್ರಾನ್ಸ್ಫರ್ ಆದ ಗಾಡಿ, ಟಾಟಾ ಗಾಡಿ. ಕೆ ಮೂವತ್ತಾರು ಎಫ್ ಹನ್ನೆರಡು ಹತ್ತು ಗಾಡಿ ನಂಬರು, ಮುದ್ದೇಬಿಹಾಳ ಡಿಪೋ. ಮುದ್ದೇಬಿಹಾಳ ನಲವತ್ತೇಳು ಮುದ್ದೇಬಿಹಾಳ ಗಾಡಿ ಇಲ್ಲೇ. ಅದಾಗಿಂದ ಈಗ ಬಂದ ಜಸ್ಟ್ ಗಾಡಿ ಬಂದಿದೆ ಮುದ್ದೇಬಿಹಾಳ ಬಾಗಲಕೋಟೆ ಗಾಡಿ, ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತೊಂದು ಐವತ್ತೊಂದು ಗಾಡಿ ನಂಬರು, ಮುದ್ದೇಬಿಹಾಳ ಡಿಪೋ ಗಾಡಿ, ವಯಾ ನಿಡಗುಂದಿ ಆಲಮಟ್ಟಿ ಪಂಪ್, ಮುದ್ದೇಬಿಹಾಳ ಬಾಗಲಕೋಟೆ ಗಾಡಿ, ಮುದ್ದೇಬಿಹಾಳ ಡಿಪೋ ಗಾಡಿ.